ಅವರು ಟ್ವೀಟ್ ಮಾಡಿದ್ದಾರೆ ಆ ಚೈನಾ ಕಂಪನಿಗಳೆಲ್ಲ ಏನು ನಿಮ್ಮ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ರಸ್ತೆಗಳೆಲ್ಲ ಗುಂಡಿ ಬಿದ್ದಿದೆ ಗಾರ್ಬೇಜ್ಗಳೆಲ್ಲ ರಸ್ತೆ ರಸ್ತೆಯಲ್ಲೂ ಗಾರ್ಬೇಜ್ ಆಗಿದೆ ನಿಮ್ಮ ಸರ್ಕಾರಕ್ಕೆ ಯಾವುದೇ ಇನ್ವೆಸ್ಟ್ಮೆಂಟ್ ಬೇಡವಾ ಕರ್ನಾಟಕದಲ್ಲಿ ಅಂತ ಆ ಚೈನಾ ಕಂಪನಿ ಕೇಳಿದ್ದಾರೆ ಎಲ್ಲಪ್ಪ ಕೂಡ ಅದು ಗೊತ್ತಿಲ್ಲ ಟ್ವಿಟರ್ ಇಲ್ಲಿ ಕೊಟ್ಟಿಲ್ಲ ಇವರು ಐತೆ ನೋಡಿ ಯಾ ಇವ್ರದ್ದು ಹ್ಞೂ ಟ್ವಿಟರ್ ಪ್ರಿಂಟ್ ತಗೊಳ್ಳಿ ಹಾಂ ಓ ಓದ್ತೀನಿ ಅದನ್ನ ಬರ್ತಾ ಇದ್ದೆ ಎರಡು ಹ್ಞೂ ಇಂಗ್ಲೀಷ್ ಬೇಕಾ ಅದೇ ಇಂಗ್ಲೀಷ್ Mazumdar. I had an overseas business visitor to the Bayakan Park who said, "Why are the roads so bad? Why are the roads so bad? And why is there is so much of garbage around? Does not the government want to support investment?" ಐ ಹ್ಯಾವ್ ಜಸ್ಟ್ ಕಮ್ ಫಾರ್ ಚೈನಾ ಆ್ಯಂಡ್ ಐ ಕೆನಾಟ್ ಅಂಡರ್ಸ್ಟ್ಯಾಂಡ್ ವೈ ಇಂಡಿಯಾ ಕೆನಾಟ್ ಗೆಟ್ ಇಟ್ಸ್ ಆ್ಯಕ್ಟ್ ಟುಗೆದರ್ ಎಸ್ಪೆಷಲಿ ವೆನ್ ದಿ ವಿಂಡ್ ಆರ್ ಫೇವರಬಲ್ ಸಿದ್ದರಾಮಯ್ಯ ಡಿಕೇಶ್ ಕುಮಾರ್ ಪ್ರಿಯಾಂಕಾ ಇವ್ರಿಗೆ ಟ್ವೀಟ್ ಮಾಡಿ ಕಳಿಸಿದ್ದಾರೆ ಇದು ಇವ್ರ ಮಖಕ್ಕೆ ಮಂಗಳಾರತಿ ಎತ್ತದಂಗೆ ಆಗಿಲ್ವಾ ಈ ಸರ್ಕಾರಕ್ಕೆ ಈ ಸಕಾ ಈ ಸರ್ಕಾರಕ್ಕೆ ಮಖಕ್ಕೆ ಮಂಗಳಾರತಿ ಆಗಿಲ್ವಾ ಅಂತ ನಾನು ಪ್ರಶ್ನೆ ಮಾಡ್ತೀನಿ ಇದರಿಂದ ವಾರ ಇವ್ರು ಕೊಟ್ಟಿದ್ರು ನಮ್ಮ ಪೈ ಮೋಹನ್ ದಾಸ್ ಪೈ ಅವರು ಅವ್ರು ಯಾವ್ಯಾವ ಇಲಾಖೆಯಲ್ಲಿ ಎಲ್ಲೆಷ್ಟು ಎಷ್ಟೆಷ್ಟು ಕಮಿಷನ್ ಕೊಡಬೇಕು ಅಂತ ಬರೆದಿದ್ರು ಎಲ್ಲ ಇಲಾಖೆಯಿಂದ ಬೆಂಗಳೂರಿಂದ ಹೋಮ್ ಡಿಪಾರ್ಟ್ಮೆಂಟು ಎಲ್ಲ ಇಲಾಖೆಯಲ್ಲೂ ಎಷ್ಟೆಷ್ಟು ಪರ್ಸೆಂಟೇಜ್ ಅರವತ್ತಾರು ಎಪ್ಪತ್ತಾರು ಎಂಬತ್ತಾರು ಹಿಂಗೆಲ್ಲ ಪರ್ಸೆಂಟೇಜ್ ಹಾಕಿ ಟ್ವೀಟ್ ಮಾಡಿದರು ಲಂಚಗುಳಿತರದ ಬಗ್ಗೆ